Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಪ್ರೀತಿಯಲ್ಲಿ ಮೋಸ ಹೋಗಿದ್ದೀರಾ? ದೂರಾದವರನ್ನ ಈ ಉಪಾಯಗಳ ಮೂಲಕ ಮತ್ತೆ ಸೆಳಿಬಹುದು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲಿರಬಾರದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಜೀವನವು ಪ್ರೀತಿಯಿಂದ ತುಂಬಿದೆ. ಈ ಪ್ರೀತಿಯೇ ನಿಮ್ಮನ್ನ ಜೀವಂತವಾಗಿರಿಸಿದೆ. ಈ ಪ್ರೀತಿಯೇ ನಿಮ್ಮನ್ನ ಎಲ್ಲಾ ಅಡೆತಡೆಗಳಿಂದ ದೂರ ಇಟ್ಟಿದೆ. ಜೊತೆಗೆ ಪ್ರೀತಿ ನೀವು ಹೇಗ್ ಬದುಕಬೇಕು ಅನ್ನೋದನ್ನ ಕಲಿಸುತ್ತೆ. ಮದುವೆಯ ಮೊದಲು ಹಾಗೂ ಮದುವೆಯ ನಂತರ ನಿಮ್ಮ ಜೀವನದಲ್ಲಿ ಬರುವಂತಹ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇದೆ. ಅದು ವೈವಾಹಿಕ ಜೀವನವಾಗಿರ್ಲಿ ಅಥವಾ love ಲೈಫ್ ಆಗಿರ್ಲಿ ಅಥವಾ ಕೌಟುಂಬಿಕ ಜೀವನವಾಗಿರ್ಲಿ, ಎಲ್ಲವೂ ಸ್ವರ್ಗದಲ್ಲೇ ಸೃಷ್ಟಿಯಾಗಿರುತ್ತೆ. ಆದ್ರೆ ಅದರ ದುರಸ್ತಿ ಕೆಲಸ ಇಲ್ಲಿ ಭೂಮಿ ಮೇಲೆ ನಡೆಯುತ್ತೆ. ಇದಕ್ಕಾಗಿ ನಾವು ಈಗಾಗಲೇ ತಿಳಿಸಿರುವಂತಹ ಮೂರು ವಸ್ತುಗಳನ್ನ ಬಳಸಿ ಒಂದು ಪರಿಹಾರವನ್ನ ಮಾಡಬೇಕು. ಇವತ್ತು ನಾವು ಸಾಮುದ್ರಿಕ ಶಾಸ್ತ್ರ, ವಾಸ್ತುಶಾಸ್ತ್ರ ಮತ್ತು ಅನೇಕ ಅದ್ಭುತ ಗ್ರಂಥಗಳನ್ನ ಒಟ್ಟಿಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಪ್ರೀತಿಯಲ್ಲಿ ಯಾರಾದ್ರೂ ನಿಮ್ಮನ್ನ ಅಳುವಂತೆ ಮಾಡ್ತಾ ಇದ್ರೆ, ನಿಮ್ಮನ್ನ ತೊಂದರೆಗೊಳಿಸ್ತಾ ಇದ್ರೆ, ಅವರಿಗೆ ನಿಮ್ಮ ಮೇಲೆ ಫೀಲಿಂಗ್ ಇರದೇ ಇದ್ರೆ, ನಿಮ್ಮ ಜೊತೆ ಬ್ರೇಕಪ್ ಮಾಡ್ಬೇಕು ಅಂತ ಬಯಸ್ತಾ ಇದ್ರೆ, ನಿಮ್ಮನ್ನ ನೋಡೋದಕ್ಕೆ ಇಷ್ಟಪಡದೇ ಇದ್ರೆ, ಕಾರಣ ಇಲ್ದೇನೆ ನಿಮ್ಮ ಮೇಲೆ ದ್ವೇಷ ಸಾಧಿಸ್ತಾ ಇದ್ರೆ, ಈ ಸಮಸ್ಯೆಗಳಿಂದ ಸುಲಭವಾಗಿ ಹೊರಗಡೆ ಬರೋದಕ್ಕೆ ವಿಧಾನಗಳನ್ನ ತಿಳಿಸ್ತೀವಿ. ಇದು ತುಂಬಾನೇ ವಿಶೇಷವಾದ, ತುಂಬಾನೇ ಸ್ಟ್ರಾಂಗ್, ಪವರ್ಫುಲ್ ಆಗಿರುವಂತಹ ಉಪಾಯ. ಅದಕ್ಕೂ ಮೊದಲು ಪ್ರೀತಿ ಅಂತಂದ್ರೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಪ್ರೀತಿ ಒಂದು ಸಾಧನೆ, ಪ್ರೀತಿ ಪೂಜೆ. ಪ್ರೀತಿಯು ನಿಮ್ಮನ್ನ ನಿಮ್ಮೊಂದಿಗೆ ಒಟ್ಟುಗೂಡಿಸುವ ಒಂದು ಸಾಧನವಾಗಿದೆ.
ಪ್ರೀತಿಯು ನಿಮ್ಮನ್ನ ನಿಮ್ಮವರೊಂದಿಗೆ ಒಟ್ಟುಗೂಡಿಸುವ ಒಂದು ಸಾಧನವಾಗಿದೆ. ನೀವು ಪ್ರೀತಿಯಲ್ಲಿ ಆತುರ ಪಡಲೇಬಾರದು. ಪ್ರೀತಿಯು ಜೀವನದ ಪ್ರಮುಖ ಭಾಗವಾಗಿದೆ. ಅದರ ಮುಂದೆ ಎಲ್ಲವೂ ನಿಷ್ಪ್ರಯೋಜಕವಾಗಿದೆ. ಪ್ರೀತಿಯನ್ನ ಒಂದು ತಕ್ಕಡಿಯಲ್ಲಿ ಇರಿಸಿದ್ರೆ ಮತ್ತು ಜಗತ್ತಿನ ಯಾವುದೇ ವಸ್ತುವನ್ನ ಇನ್ನೊಂದು ತಕ್ಕಡಿಯಲ್ಲಿ ಇರಿಸಿದ್ರೆ ಮತ್ತು ಆ ವಸ್ತುವು ನಿಮಗೆ ಹಗುರವಾಗಿ ಕಾಣಿಸ್ಕೊಂಡ್ರೆ ಅದು ನಿಮ್ಮ ನಿಜವಾದ ಪ್ರೀತಿ. ಹಾಗಿದ್ರೆ ಪ್ರೀತಿಗಾಗಿ ಏನ್ ನೀಡಬಹುದು? ಪ್ರೀತಿಗಾಗಿ ಏನ್ ಬೇಕಾದ್ರೂ ನೀಡಬಹುದು, ಏನ್ ಬೇಕಾದ್ರೂ ಮಾಡ್ಲೂಬಹುದು. ಸ್ವಾರ್ಥ ಇಲ್ಲದೆ ಮಾಡೋದು ಮಾತ್ರ ಪ್ರೀತಿಯಾಗಿದೆ. ಅಂಥ ಪ್ರೀತಿಯನ್ನ ವಾಪಸ್ ಪಡೆಯೋದಕ್ಕೆ ಏನ್ ಮಾಡಬಹುದು ನೋಡೋಣ. ಇವಾಗ ನೇರವಾಗಿ ಪರಿಹಾರದ ಬಗ್ಗೆ ಮಾತಾಡೋಣ. ನಿಮಗೆ ಒಂದು ಹಸಿರು ಮೆಣಸಿನಕಾಯಿ, ಒಂದು ಕೆಂಪು ಮೆಣಸಿನಕಾಯಿ ಮತ್ತು ಒಂದು ಕಬ್ಬಿಣದ ಮೊಳೆ ಬೇಕಾಗುತ್ತೆ. ಈಗ ಎರಡೂ ಮೆಣಸಿನಕಾಯಿಗಳು ಹಾಳಾಗಿರಬಾರ್ದು, ತುಂಡಾಗಿರಬಾರ್ದು, ಹಾಗೇನೆ ಕೊಳತಿರ್ಲೂಬಾರದು. ಇದನ್ನ ನೆನಪಲ್ಲಿಟ್ಕೊಳ್ಳಿ. ಗಾತ್ರವು ಯಾವುದಾದ್ರೂ ಆಗಿರಬಹುದು, ತೆಳ್ಳಗಿರಬಹುದು ಅಥವಾ ದಪ್ಪವಾಗಿರಬಹುದು. ಆದ್ರೆ ನೀವು ಕಬ್ಬಿಣದ ಮೊಳೆಯನ್ನ ತಗೊಳ್ತಾ ಇರೋದ್ರಿಂದ ಮೆಣಸಿನಕಾಯಿ ಸ್ವಲ್ಪ ದಪ್ಪ ಮತ್ತು ದೊಡ್ಡದಾಗಿದ್ರೆ ಉತ್ತಮ, ಅದು ಚೆನ್ನಾಗಿರುತ್ತೆ. ಮೆಣಸಿನಕಾಯಿ ಕೆಲಸ ಬರ್ನಿಂಗ್ ಸೆನ್ಸೇಷನ್ ಹೆಚ್ಚಿಸೋದು. ಮೆಣಸಿನಕಾಯಿಯ ಕೆಲಸ ಖಾರವನ್ನ ಹೆಚ್ಚಿಸೋದು. ಮೆಣಸಿನಕಾಯಿ ಕೆಟ್ಟದ್ದನ್ನ ನಾಶ ಮಾಡುತ್ತೆ, ರಕ್ತದ ಒಳಗಿನಿಂದ ಕಲ್ಮಶವನ್ನ ತೆಗೆದುಹಾಕುತ್ತೆ, ಜೀವನದಲ್ಲಿ ಬರುವ ತಡೆಗಳನ್ನ ನಿವಾರಿಸುತ್ತೆ. ಯಾರ ಮೇಲಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದ್ರೆ ಅದನ್ನ ನಿವಾರಿಸುತ್ತೆ. ಯಾರ ಮೇಲೆ ದೃಷ್ಟಿ ಬಿದ್ದಿದೆಯೋ ಅವ್ರ ಮೇಲೆ ಕೆಂಪು ಮೆಣಸಿನಕಾಯಿ ನಿವಾಳಿಸಿ ಬೆಂಕಿಗೆ ಹಾಕಿ ಸುಡೋದ್ರಿಂದ ದೃಷ್ಟಿ ನಿವಾರಣೆಯಾಗುತ್ತವೆ. ಇವತ್ ನಿಮಗೆ ಇದೇ ಮೆಣಸಿನಕಾಯಿಯ ತಾಂತ್ರಿಕ ಶಕ್ತಿಯನ್ನ ಒಳಗೊಂಡ ಪರಿಹಾರವನ್ನ ತಿಳಿಸ್ತೀವಿ. ಆದ್ರೆ ಇದನ್ನ ನೀವು ಕೆಟ್ಟ ಉದ್ದೇಶಗಳಿಗಾಗಿ ಬಳಕೆ ಮಾಡಿದ್ರೆ ಖಂಡಿತವಾಗಿಯೂ ಕೆಟ್ಟ ಪರಿಣಾಮಗಳನ್ನ ಅನುಭವಿಸ್ತೀರಾ, ನೆನಪಲ್ಲಿರ್ಲಿ. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಈಗ ನೀವು ಮಾಡಬೇಕಾಗಿರೋದು, ಮೊದಲು ನೀವು ನೀವು ಕೆಂಪು ಮೆಣಸಿನಕಾಯಿಯನ್ನ ಅದರ ಕಾಂಡದ ಬದಿಯಿಂದ ಎಲ್ಲಿ ಅದು ಬೆಳೆಯೋದಕ್ಕೆ ಪ್ರಾರಂಭಿಸುತ್ತದೆಯೋ ಅಲ್ಲಿಂದ ಲಘುವಾಗಿ ಕತ್ತರಿಸಬೇಕು. ಇನ್ನು ಹಸಿರು ಮೆಣಸಿನಕಾಯಿಯನ್ನ ಮುಂಭಾಗದಿಂದ ಕತ್ತರಿಸಿ ಎರಡನ್ನೂ ಒಂದರ ಮೇಲೊಂದು ಇರಿಸಬೇಕು. ಅವುಗಳನ್ನ ಮೊಳೆ ಜೊತೆ ಸೇರಿಸಿ ಕಟ್ಟಬೇಕು.
ಈಗ ನೀವು ಯಾರನ್ನ ಮತ್ತೆ ನಿಮ್ಮತ್ತ ಸೆಳೆಯೋದಕ್ಕೆ ಪ್ರಯತ್ನಿಸ್ತಾ ಇದ್ದೀರೋ ಅವರ ಹೆಸರನ್ನ ಹೇಳಿ ಅದನ್ನೇ ಪದೇ ಪದೇ ರಿಪೀಟ್ ಮಾಡಿ. ಇದರಿಂದ ಆ ವ್ಯಕ್ತಿಗೆ ನಿಮ್ಮ ಮೇಲಿರುವ ಕೋಪ, ದ್ವೇಷ ನಿವಾರಣೆಯಾಗುತ್ತೆ. ನಿಮ್ಮಿಬ್ಬರ ನಡುವೆ ಬಂದ ವ್ಯಕ್ತಿಗಳು ಕೂಡ ದೂರವಾಗ್ತಾರೆ. ಅವರ ಕುಟುಂಬ ಸದಸ್ಯರು ನಿಮ್ಮ ಪ್ರೀತಿಯನ್ನ ಒಪ್ತಾರೆ. ಈಗ ನೀವು ಏನ್ ಬಯಸ್ತೀರೋ ಅದನ್ನ, ಅಂದ್ರೆ ನಿಮ್ಮ ಆಸೆಯನ್ನ ಹೇಳ್ಕೊಳ್ಬೇಕು. ಅದನ್ನ ಮೂರು ಬಾರಿ ಅಥವಾ ಐದು ಬಾರಿ ಅಥವಾ ಏಳು ಬಾರಿ ನಿಮ್ಮ ತಲೆಯಿಂದ ಅದನ್ನ ನಿವಾಳಿಸಿ ತೆಗೆದ ನಂತರ ಅದನ್ನ ನಿರ್ಜನ ಸ್ಥಳದಲ್ಲಿ ಎಸಿಬೇಕು. ಎಸೆಯುವಾಗ ನಿಮ್ಮ ಆಸೆಗಳು ಆದಷ್ಟು ಬೇಗನೆ ಈಡೇರ್ಲಿ ಅಂತ ಹೇಳಿ ಎಸಿರಿ. ನಂತರ ಹಿಂತಿರುಗಿ ನೋಡಬೇಡಿ. ಖಂಡಿತವಾಗಿಯೂ ನಂಬಿ, ಇದು ನಿಮ್ಮ ಜೀವನದಲ್ಲಿ ದೊಡ್ಡ ಚಮತ್ಕಾರ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ಹಲವು ಬದಲಾವಣೆಗಳನ್ನ ತರುತ್ತೆ. ಆದ್ರೆ ನೀವು ಒಂದ್ ವೇಳೆ ಈ ಪರಿಹಾರವನ್ನ ಕೆಟ್ಟ ಉದ್ದೇಶಕ್ಕಾಗಿ ದುರುಪಯೋಗ ಪಡಿಸ್ಕೊಂಡ್ರೆ ಅದು ಕೆಲಸ ಮಾಡೋದಿಲ್ಲ. ನೀವು ಅದನ್ನ ಎತ್ಕೊಂಡು ಬೇರೆಡೆ ಇಟ್ಟರೂ ಯಾವುದೇ ಪ್ರಯೋಜನ ಇಲ್ಲ. ವ್ಯಕ್ತಿಯು ಅದನ್ನ ಸಂಪೂರ್ಣವಾಗಿ ಭಕ್ತಿ ಮತ್ತು ನಂಬಿಕೆಯಿಂದ ತನಗಾಗಿ ಮಾಡಿದಾಗ ಮಾತ್ರ ಈ ಪರಿಹಾರವು ಕೆಲಸ ಮಾಡುತ್ತೆ. ಇದಿಷ್ಟು ಕೆಲಸವನ್ನ ನೀವು ಶ್ರದ್ಧೆಯಿಂದ ಮಾಡಿದ್ದೇ ಆದ್ರೆ ಇನ್ನು ಕೆಲವೇ ದಿನಗಳಲ್ಲಿ ನೀವಂದುಕೊಂಡ ಹಾಗೆ ನೀವು ಪ್ರೀತಿಸಿದ್ದ ಆದ್ರೆ ಕಾರಣಾಂತರಗಳಿಂದ ನಿಮ್ಮಿಂದ ದೂರ ಉಳಿದಿರುವ ಅಥವಾ ಮನೆಯವರ ಬಲವಂತಕ್ಕೆ ನಿಮ್ಮಿಂದ ದೂರ ಉಳಿದಿದ್ರೆ ಅವರು ಕೂಡ ಓಡೋಡ್ತಾ ನಿಮ್ಮ ಬಳಿ ಬರ್ತಾರೆ. ಮತ್ತೆ ಅದೇ ರೀತಿ ಶುದ್ಧ ಮನಸ್ಸಿನಿಂದ ನಿಮ್ಮನ್ನ ಪ್ರೀತಿಸ್ತಾರೆ. ಪ್ರೀತಿಯಲ್ಲಿ ನಿಮ್ಮ ಗುಲಾಮರಾಗೋದಕ್ಕೂ ತಯಾರಾಗಿರ್ತಾರೆ. ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವುದೇ ರೀತಿಯ ಕೋಪ ತಾಪಗಳು ಇರೋದಿಲ್ಲ. ಬದಲಾಗಿ ಅವರು ಕೇವಲ ಪ್ರೀತಿಯನ್ನ ನಿಮಗೆ ಹಂಚೋದಕ್ಕೆ ಬರ್ತಾರೆ. ನೀವು ಈ ಉಪಾಯವನ್ನ ಶೀಘ್ರದಲ್ಲೇ ಮಾಡಿದಷ್ಟು ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಬಳಿ ಆದಷ್ಟು ಬೇಗನೆ ಬರ್ತಾರೆ. ನಿಮ್ಮ ಮುಂದಿನ ಜೀವನವು ಸುಖಮಯವಾಗಿರುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ? ಪ್ರೀತಿಯಲ್ಲಿ ಮೋಸ ಹೋಗಿದ್ದೀರಾ? ದೂರ ಆದವರನ್ನ ಈ ಉಪಾಯಗಳ ಮೂಲಕ ಮತ್ತೆ ಸೆಳಿಬಹುದು ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.